ನಮಸ್ಕಾರ ವೀಕ್ಷಕರೇ, ಲೀಡರ್ ಟಿವಿಗೆ ಸ್ವಾಗತ. ನಾನು ಪಲ್ಲವಿ. ನೀರಿಲ್ಲ ಅಂದ್ರೆ ಏನ್ಮಾಡ್ತೀರಿ ಅಂದ ಅರಸು ಒಂದು ಸಲ ಕಾರಿನಲ್ಲಿ 3 ಗಂಟೆಗಳ ಕಾಲದ ದೀರ್ಘ ಪ್ರಯಾಣವನ್ನ ಬೆಳೆಸಿದ್ರು. ಬೆಳಗಾವಿ, ಜಮಖಂಡಿ, ಬಿಜಾಪುರದ ಮೂಲಕ ಗುಲ್ಬರ್ಗಾಗೆ ಹೋಗೋದಿತ್ತು. ಅಲ್ಲಿಂದ ಸಿಎಂ ಹೈದರಾಬಾದ್ನಿಂದ ವಿಮಾನದಲ್ಲಿ ದೆಹಲಿಗೆ ಪ್ರಯಾಣವನ್ನ ಫಿಕ್ಸ್ ಮಾಡಿದ್ರು. ಕಾರಿನಲ್ಲಿ ನಾಲ್ವರು, ನಾನು ಮತ್ತು ಡ್ರೈವರ್ ಮುಂದೆ, ಹಿಂದಿನ ಸೀಟಿನಲ್ಲಿ ರೆಬೆಲೋ ಸಾಹೇಬರು ಮತ್ತು ಮುಖ್ಯಮಂತ್ರಿ ದೇವರಾಜ ಅರಸರು. ಕಾರಿನಲ್ಲಿ ಉದ್ದಕ್ಕೂ ಏನೇನೋ ಮಾತು, ಎಲ್ಲವನ್ನೂ ಸಾವಧಾನವಾಗಿ ಕೇಳಿಸಿಕೊಳ್ತಾ ಇದ್ರು ಅರಸು. ಕಾರಿನಲ್ಲಿ ಕೂತಾಕ್ಷಣ ನಮ್ಮ ನಿಮ್ಮಂತಹ ಸಾಮಾನ್ಯರು ಮೊದಲಿಗೆ ಕಂಫರ್ಟ್ ಆಗಿ ಕೂತು ರಿಲ್ಯಾಕ್ಸ್ ಆಗ್ತಾರೆ, ಆನಂತರ ನಿದ್ರೆಗೆ ಜಾರ್ತಾರೆ. ಆದ್ರೆ ಅರಸರಿಗೆ ಕಾರಿನಲ್ಲಿ ಕೂತರು ರಸ್ತೆಯ ಅಕ್ಕಪಕ್ಕ ನೋಡೋದು, ಹಸಿರು ಹೊಲಗದ್ದೆಗಳನ್ನ ವೀಕ್ಷಿಸೋದು, ಕೆರೆ ಕಟ್ಟೆ ನಾಲೆಗಳ ನೀರಿನ ಮಟ್ಟವನ್ನ ಗಮನಿಸುವುದೇ ಕೆಲಸವಾಗಿತ್ತು. ಹಾಗೆ ನೋಡುವ ಕುತೂಹಲದ ಕಣ್ಣುಗಳ ರಾಜಕಾರಣಿಯನ್ನು ನಾನು ನನ್ನ ಸರ್ವಿಸ್ನಲ್ಲಿ ಮತ್ತೊಬ್ಬರನ್ನ ನೋಡ್ಲಿಲ್ಲ. ಹುಮ್ನಾಬಾದ್ ಬಳಿ ಹೋಗ್ತಾ ಇದ್ದಾಗ ರಸ್ತೆಯ ಅಂಚಿನಲ್ಲಿ ಒಂದಷ್ಟು ಜನ ನಿಂತಿದ್ರು. ಸ್ಟಾಪ್ ಸ್ಟಾಪ್ ಅಂತ ಹೇಳಿದ್ರು. ಕಾರಿನಿಂದ ಇಳಿದು ಅಲ್ಲಿ ನಿಂತಿದ್ದ ಹಳ್ಳಿಯ ಜನರತ್ತ ಹೋದ್ರು. ಆ ಜನರಿಗೆ ಮುಖ್ಯಮಂತ್ರಿ ದೇವರಾಜ ಅರಸು ಅನ್ನೋದು ಗೊತ್ತಾಯ್ತು. ಕೈ ಕೂಡ ಮುಗಿದ್ರು. ಅರಸು, ಸರಕಾರದಿಂದ ನಿಮಗೆ ಏನು ಅನುಕೂಲ ಆಗಿದೆ ಅಂತ ಕೇಳಿದ್ರು. ಅವರು, ಸರಕಾರದವರು ಬೋರ್ವೆಲ್ ಕೊರೆಸಿಕೊಟ್ಟಿದ್ದಾರೆ ಸ್ವಾಮಿ, ಆದ್ರೆ ಹ್ಯಾಂಡ್ ಪಂಪ್ ಕೊಟ್ಟಿಲ್ಲ, ಕುಡಿಯೋ ನೀರಿಲ್ಲ, ತೊಂದರೆ ಇದೆ ಸ್ವಾಮಿ ಅಂತ ದೂರನ್ನ ಕೊಟ್ರು. ತಕ್ಷಣ ಅರಸು ಅಧಿಕಾರಿಗಳಿಗೆ ಹೇಳಿ ಮಾಡಿಸುತ್ತೇನೆ ಅಂತ ಅವರಿಗೆ ಭರವಸೆಯನ್ನ ಕೂಡ ನೀಡಿದ್ರು. ಕೈ ಮುಗಿದು ಕಾರು ಹತ್ತಿದ್ರು. ಕಾರಿನಲ್ಲಿ ಕೂರ್ತಾ ಇದ್ದಂತೆ ನಮ್ಮನ್ನು ಉದ್ದೇಶಿಸಿ, ಒಂದು ದಿನ ನೀರಿಲ್ಲದಿದ್ರೆ ಏನ್ಮಾಡ್ತೀರಿ ನೀವು ಅಂತ ಸರ್ಕ್ಯಾಸ್ಟಿಕ್ ಆಗಿ ಪ್ರಶ್ನೆಯನ್ನ ಮಾಡಿದ್ರು. ಸಡನ್ ಆಗಿ ಎದುರಾದ ಪ್ರಶ್ನೆಯಿಂದ ನಾವು ಕೂಡ ಕಕ್ಕಾಬಿಕ್ಕಿಯಾದೆವು. ಉತ್ತರಿಸಲು ತಡವರಿಸಿದೆವು. ಹ್ಯಾಂಡ್ ಪಂಪ್ ಬೇಕಂತೆ, ಕೂಡಲೇ ಕೊಡಿಸಿ ಅಂತ ಆಜ್ಞೆಯನ್ನ ಕೂಡ ಮಾಡಿದ್ರು. ಜನರ ಕಷ್ಟವನ್ನ ಅರಿತು ನಮ್ಮಂತಹ ಅಧಿಕಾರಿಗಳಿಗೆ ಆ ಕಷ್ಟ ಅರಿವಾಗುವಂತೆ ಹೇಳಿ ಕೆಲಸ ಮಾಡಿಸುವುದು ಅರಸರ ಸ್ಟೈಲ್ ಆಫ್ ವರ್ಕಿಂಗ್. ಇದಾಗಿತ್ತು Leader Tv. ನಮಸ್ತೆ.